Daily Salar ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಗಿರೀಶ್. ಮಲ್ಲಿಕಾರ್ಜುನ್ ಖರ್ಗೆಯವರ ಟ್ರಸ್ಟಿಗೆ ಏರೋಸ್ಪೇಸ್ ಪಾರ್ಕ್ನಲ್ಲಿ 5 ಎಕರೆ ಭೂಮಿ ನೀಡಲಾಗಿದೆ ಎಂದು ವರದಿಯಾಗಿದೆ. ಈ ವಿಚಾರ ಕರ್ನಾಟಕ ರಾಜಕೀಯ ವಲಯದಲ್ಲಿ ಬಿಸಿಯನ್ನು ಹೆಚ್ಚಿಸಿದೆ. ಕರ್ನಾಟಕದ ಸಿಎಂ ಸಿದ್ದರಾಮಯ್ಯ ಅವರ ಹೆಸರು ಮೂಡ ಹಗರಣದಲ್ಲಿ ಕೇಳಿ ಬಂದ ನಂತರ ಈಗ ಕಾಂಗ್ರೆಸ್ನ ಹಿರಿಯ ನಾಯಕ ಮತ್ತು ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಟ್ರಸ್ಟ್ಗೆ ನಿಯಮಗಳನ್ನು ಉಲ್ಲಂಘಿಸಿ ಭೂಮಿಯನ್ನು ನೀಡಿರುವ ಪ್ರಕರಣ ಹೊರಬಂದಿದೆ. ಈ ಪ್ರಕರಣವನ್ನು ದಿನೇಶ್ ಕಲ್ಲಳ್ಳಿ ಎಂಬ ಆರ್‌ಟಿಐ ಕಾರ್ಯಕರ್ತ ಕರ್ನಾಟಕದ ರಾಜ್ಯಪಾಲರಾದಂತಹ ತಾವರ್ ಚಂದ್ ಗೆಹ್ಲೋಟ್ ರವರಿಗೆ ಈ ಭೂಮಿ ಹಂಚಿಕೆಯ ದಾಖಲೆಗಳನ್ನು ಒಪ್ಪಿಸಿ, ಕಾಂಗ್ರೆಸ್ ಸರ್ಕಾರದ ಭಾರೀ ಕೈಗಾರಿಕೆ ಸಚಿವ ಎಂಬಿ ಪಾಟೀಲ್ ಅವರು ನಿಯಮಗಳನ್ನು ಮೀರಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮಗ ರಾಹುಲ್ ಖರ್ಗೆ ಅವರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ bengaluru ಸಮೀಪದ high tech aerospace and defence ಪಾರ್ಕ್ನಲ್ಲಿ 5 ಎಕರೆ ಭೂಮಿಯನ್ನು ನೀಡಲಾಗಿದೆ ಎಂದು ಆರೋಪಿಸಿದರು. ಆರ್‌ಟಿಐ ಕಾರ್ಯಕರ್ತ ದಿನೇಶ್ ಅವರು ಸಚಿವ ಎಂಬಿ ಪಾಟೀಲ್ ಅವರ ವಿರುದ್ಧ ಅಪರಾಧ ಪ್ರಕರಣವನ್ನು ಪ್ರಾರಂಭಿಸಲು ರಾಜ್ಯಪಾಲರನ್ನು ಅನುಮತಿಯನ್ನು ಕೇಳಿದರು. ದಾಖಲೆಗಳನ್ನು ಪರಿಶೀಲಿಸಲು ರಾಜ್ಯಪಾಲರು ಸಮಯವನ್ನು ಕೋರಿದ್ದಾರೆ.
ಇಲ್ಲಿ ಕೈಗಾರಿಕಾ ಸ್ಥಾಪನೆಗಾಗಿ ಹಲವಾರು ಎಕರೆ ಭೂಮಿಗಳನ್ನು ರೈತರಿಂದ ವಶಪಡಿಸಿಕೊಂಡು CA ನಿವೇಶನಗಳನ್ನು ವಿಂಗಡಿಸಿರ್ತಾರೆ. ಈ CA ನಿವೇಶನಗಳನ್ನು ಹರಾಜು ಪ್ರಕ್ರಿಯೆಯಲ್ಲಿ ಹಂಚಿಕೆ ಮಾಡಿದರೆ ಹಲವಾರು ಕೈಗಾರಿಕೋದ್ಯಮಿಗಳು ಬರ್ತಿದ್ರು. ಹರಾಜು ಪ್ರಕ್ರಿಯೆಯಲ್ಲಿ ಸ್ಪರ್ಧೆ ಏರ್ಪಡ್ತಿದ್ದು, ಸ್ಪರ್ಧೆ ಏರ್ಪಡ್ತಿದ್ರೆ ಮಂಡಳಿಗೆ ಸರ್ಕಾರಕ್ಕೆ ಲಾಭ ಬರ್ತಿತ್ತು. ಸನ್ಮಾನ್ಯ ಸಚಿವರು ಇದನ್ನು ಯಾವುದನ್ನು ಪರಿಗಣಿಸದೆ ಹಂಚಿಕೆ ದರದಲ್ಲೇ ಹಂಚಿಕೆ ಮಾಡಿಕೊಟ್ಟಿದ್ದಾರೆ. ಈ ರೀತಿ ಹಂಚಿಕೆ ಮಾಡಿರೋದ್ರಿಂದ ಸರ್ಕಾರದ ಪಕ್ಷಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟ ಆಗಿದೆ. ಇದರ ಬಗ್ಗೆ ನಾನು ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿಯಾಗಿ ಸಚಿವರ ವಿರುದ್ಧ ಮತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳ ವಿರುದ್ಧ ಈ ಪ್ರಕರಣದ ಬಗ್ಗೆ ತನಿಖೆ ನಡೆದರೆ ಇನ್ನೂ ಹೆಚ್ಚಿನ ಭ್ರಷ್ಟಾಚಾರ ಮತ್ತು ಅವ್ಯವಹಾರ ಹೊರಬರುವ ಸಾಧ್ಯತೆ ಇರೋದ್ರಿಂದ ಸಚಿವರ ವಿರುದ್ಧ ಒಂದು ಅಭಿಯೋಜನ ಮಂಜೂರಾತಿ ಪ್ರಾಸಿಕ್ಯೂಷನ್ ಪರ್ಮಿಷನ್ಗೆ ಒಂದು ದೂರನ್ನು ಕೊಟ್ಟಿದ್ದೇನೆ. ಸನ್ಮಾನ್ಯ ರಾಜ್ಯಪಾಲರು ನನ್ನ ಪ್ರಕರಣದಲ್ಲಿ ಸಂಪೂರ್ಣ ದಾಖಲಾತಿಗಳನ್ನ ಪರಾಮರ್ಶೆ ಮಾಡಿ ಅಭಿಯೋಜನ ಮಂಜೂರಾತಿ ನೀಡ್ತಾರೆ ಅಂತ ಒಂದು ಆಶಾಭಾವನೆ ಇದೆ. ಜೊತೆಗೆ ಇದರಲ್ಲಿ ಹಲವಾರು ಅರ್ಹ ಕೈಗಾರಿಕೋದ್ಯಮಿಗಳಿದ್ದರೂ ಕೂಡ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರ ಪುತ್ರರಾದಂಥ ರಾಹುಲ್ ಎಂ ಖರ್ಗೆ ಅವರಿಗೆ ಕಾನೂನು ಬಾಹಿರವಾಗಿ ಮತ್ತು ಎಲ್ಲ ನಿಯಮಾವಳಿಗಳನ್ನು ಉಲ್ಲಂಘನೆ ಮಾಡಿ ಅರ್ಹ ಕೈಗಾರಿಕೋದ್ಯಮಿಗಳು ಇದ್ದರೂ ಕೂಡ ಅವರ ಪುತ್ರರಿಗೆ ಸುಮಾರು 5 ಎಕರೆಗೂ ಹೆಚ್ಚು ಬೆಲೆ ಬಾಳುವಂಥ ಏರೋಸ್ಪೇಸ್ ಡಿಫೆನ್ಸ್ ಕಾಲೋನಿಯಲ್ಲಿ ಇವರಿಗೆ ಲ್ಯಾಂಡನ್ನು ಮಲಾಟ್ ಮಾಡಿಕೊಟ್ಟಿದ್ದಾರೆ. ಇದು ಸಂಪೂರ್ಣವಾಗಿ ಅವ್ಯವಹಾರ ಆಗಿರೋದ್ರಿಂದ ಇಡೀ ಪ್ರಕರಣದ ಬಗ್ಗೆ ಸರ್ಕಾರ ಉನ್ನತ ಮಟ್ಟದ ತನಿಖೆಗೊಳಿಸಬೇಕು ಅಂತೇಳಿ ನಾನು ಈ ಹಿಂದೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೊಂದು ದೂರನ್ನು ಕೊಟ್ಟಿದ್ದೆ. ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ಕಾನೂನು ಕ್ರಮ ಕೈಗೊಂಡಿರಲಿಲ್ಲ. ಇದರ ಬಗ್ಗೆ ನಾನು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದಂಥ rahul gandhi ಅವ್ರಿಗೂ ಕೂಡ ಒಂದು ಸುವೀರವಾಗಿ ಒಂದು ಪತ್ರವನ್ನು ಬರೆದು ತನಿಖೆಗೆ ಒತ್ತಾಯಿಸಲಾಯಿತು. ಆದರೆ rahul gandhi ಅವರು ಕೂಡ ಯಾವುದೇ ಕಾನೂನು ಕ್ರಮ ಕೈಗೊಳ್ಳಕ್ಕೆ ವಿಫಲರಾಗಿರೋದ್ರಿಂದ ನಾನು ಅನಿವಾರ್ಯವಾಗಿ ಗೌರವಾನ್ವಿತ ರಾಜ್ಯಪಾಲರನ್ನ ಭೇಟಿ ಮಾಡಿ ತನಿಖೆಗಾಗಿ ಈಗ ಒತ್ತಾಯ ಮಾಡ್ತಾ ಇದ್ದೇನೆ.
ಆರ್‌ಟಿಐ ಕಾರ್ಯಕರ್ತ ದಿನೇಶ್ ಕಲ್ಲಳ್ಳಿ ಅವರ ದಾಖಲೆಗಳ ಆಧಾರದ ಮೇಲೆ ಬಿಜೆಪಿಯ ರಾಜ್ಯಸಭಾ ಸಂಸದ ಲಾಹರ್ ಸಿಂಗ್ ಅವರು ಈ ಪ್ರಕರಣವನ್ನು ಉನ್ನತ ಮಟ್ಟದ ತನಿಖೆಗೆ ಒತ್ತಾಯಿಸಿದರು. ಖರ್ಗೆ ಕುಟುಂಬ ಯಾವಾಗ್ನಿಂದ ಏರೋಸ್ಪೇಸ್ ಉದ್ಯಮಿಗಳಾಗಿದ್ದಾರೆ? ನೈತಿಕತೆ ಬಗ್ಗೆ ಮಾತನಾಡುವ ಕಾಂಗ್ರೆಸ್ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೊಬ್ಬ ದಲಿತರ ಹಕ್ಕನ್ನು ಏಕೆ ದೋಚಿದ್ದಾರೆ ಎಂದು ಲಾಹೋರ್ ಸಿಂಗ್ ಅವರು ಪ್ರಶ್ನಿಸಿದರು.
कि एक आरटीआई एक्टिविस्ट ने डॉक्यूमेंट के आधार पर आदरणीय राज्यपाल महोदय को एक कंप्लेंट दिया है और उसमें कुछ प्रॉपर्टी उसके नाम है जो KIADB ने इलीगली अलॉट की है, उनका ये आरोप है। उसमें जब हमने किसी से दिखवाया तो उस लिस्ट में एक प्रॉपर्टी है जिसका हमने हमारे दोस्तों ने उसका खोजबीन किया तो वो प्रॉपर्टी आदरणीय मल्लिकार्जुन खड़गे जी के पारिवारिक ट्रस्ट के नाम पर है। और जब और डीपर गए तो उसमें हमें पता लगा कि बड़े आश्चर्य की बात है, ये एरोस्पेस जैसे सेंसिटिव जोन में सिविक कम्युनिटी की साइड जो 45 एकड़ रखा गया है उसमें से 5 एकड़ इनको SC ST quota के अंतर्गत दिया हुआ है। अब ये बड़े आश्चर्य की बात में दो इश्यू है। एक में इसमें कानूनी व्यवस्था आती है कि वो इलीगली दी गई, आउट ऑफ टर्न दी गई या एलिजिबल थे या नहीं थे, क्योंकि कभी मल्लिकार्जुन जी का परिवार या उनका कोई परिवार का सदस्य इस एरोस्पेस की टेक्नोलॉजी में कोई माना जाना नहीं जाता है जो उसके लिए वो ज़मीन अलॉट करवाएं। फिर भी वो अलग विषय है, लेकिन एक नैतिकता का विषय है जो हमेशा rahul gandhi ji, Sonia Gandhi ji moral high ground लेते हैं, तो एक राष्ट्रीय अध्यक्ष अपनी सरकार से SC ST के लिए रिजर्व की गई 5 एकड़ जमीन हड़प ले, ये कहाँ तक उचित है? SC ST समुदाय के लिए भी मैं सोचता हूँ कि बड़ा सोचने का विषय है। जो ST और SC समुदाय में जो युवा लोग हैं, पढ़े लिखे लोग हैं, उनको प्रमोट करना चाहिए या ये शीर्ष परिवार जो सर्वोच्च पद पर आसीन है वो परिवार अपने ही परिवार के लिए वो अलॉट की हुई जमीन हड़प ले। ये सुविधाएं अंबेडकर के कानून में इसलिए दी गई संविधान में ताकि गरीब आदमी और जो टैलेंटेड आदमी है उनके साथ अन्याय नहीं और ऊपर आए, उनके लिए सारा सुविधाएं दी गई है, रिजर्वेशन या जो जमीन के लिए कोटा अलॉटमेंट वगैरह। तो इस कोटा का सबसे बड़े नेता खुद अपने परिवार के लिए हड़प ले, जिसमें उनका एक बेटा मिनिस्टर है, एक बेटा MP है, और जो किसी टेक्नोलॉजी के जिनका कोई जानकारी का हमने कभी सुना नहीं, तो इस तरह की जो प्रिविलेज्ड ज़मीन है वो हड़पना मैं समझता हूँ कि ये दुर्भाग्यपूर्ण है और ये पूरे देश के लिए और कांग्रेस पार्टी के लिए सोचने का विषय है कि किस आधार पर ये अपनी नैतिकता का जो नारा लगाती है तो वो ये क्या है। और इलीगलिटी के जहाँ तक सवाल है, ये RTI activist ने कुछ डॉक्यूमेंट्स जो सरकार से प्राप्त किए हैं उसके आधार पर उन्होंने ये आरोप लगाते हुए माननीय राज्यपाल महोदय को लिखित में वो सब सूची दी है कि कौन कौन सी जमीन गलत अलॉट हुई है, तो उसमें ये भी नाम है। तो मैं समझता हूँ कि राष्ट्रीय अध्यक्ष आदरणीय मल्लिकार्जुन खड़गे जी को और यहाँ की सरकार को कांग्रेस की छवि और कांग्रेस के शीर्ष अध्यक्ष की छवि बचाने के लिए इसकी तुरंत निष्पक्ष जांच करवानी चाहिए और सच्चाई सामने आनी चाहिए।
Karnataka Industrial Area Development Board ರೈತರಿಂದ ಭೂಮಿಯನ್ನು ತೆಗೆದುಕೊಂಡು ರಾಜ್ಯಾದ್ಯಂತ ವಿವಿಧ ಕೈಗಾರಿಕೆ ಪಾರ್ಕ್ಗಳನ್ನು ನಿರ್ಮಿಸಲು ಭೂಮಿಯನ್ನು ಹಂಚಿಕೆ ಮಾಡುತ್ತದೆ. ಈ ಭೂಮಿಯನ್ನು ಸಾಮಾನ್ಯ ವರ್ಗ ಮತ್ತು SC ST ವರ್ಗಗಳ ಅಡಿಯಲ್ಲಿ ಹಂಚಿಕೆ ಮಾಡಲಾಗುತ್ತದೆ.
24% ಭೂಮಿಯನ್ನು SC/ST ವರ್ಗಕ್ಕಾಗಿ ಮೀಸಲಾಗಿರಿಸುತ್ತದೆ. KIADB act ಪ್ರಕಾರ SC/ST ಉದ್ಯಮಿಗೆ ಸಾಮಾನ್ಯ ವರ್ಗದೊಂದಿಗೆ ಹೋಲಿಸಿದರೆ ರಿಯಾಯಿತಿ ದರದಲ್ಲಿ ಭೂಮಿಯನ್ನು ನೀಡಲಾಗುತ್ತದೆ. ನಿಯಮಗಳ ಪ್ರಕಾರ ಕೈಗಾರಿಕಾ ಪಾರ್ಕ್ಗಳ ಭೂಮಿಗಾಗಿ ಟೆಂಡರ್ ಅನ್ನು ಹೊರಡಿಸಲಾಗುತ್ತದೆ ಮತ್ತು ಹರಾಜು ಮೂಲಕ ಕೆಲವು ಸ್ಥಳಗಳನ್ನು ಮಾರಾಟ ಮಾಡಲಾಗುತ್ತದೆ. ಇದರಿಂದ ಬೋರ್ಡ್ಗೆ ಹೆಚ್ಚು ಲಾಭವಾಗುತ್ತದೆ. ಈ ಭೂಮಿಯ 10ರಿಂದ 20% ಭಾಗವನ್ನು ಸಿವಿಕ್ ಅಮಿನಿಟೀಸ್ ಸೈಟ್ಗಳಾಗಿ ಹಂಚಿಕೆ ಮಾಡಲಾಗುತ್ತದೆ. ಅಲ್ಲಿ ಪಾರ್ಕು, ಶಾಲೆ, ಹೋಟೆಲ್, ತರಬೇತಿ ಕೇಂದ್ರ, ನಿವಾಸ ಇತ್ಯಾದಿಗಳನ್ನು ನಿರ್ಮಾಣ ಮಾಡಬಹುದು. ನವೆಂಬರ್ 10, 2023ರಂದು KIADB ರಾಜ್ಯಾದ್ಯಂತ 9 ಜಿಲ್ಲೆಗಳಲ್ಲಿ 12 ವಲಯಗಳ ಭೂಮಿ ಹಂಚಿಕೆಯ ಪ್ರಕ್ರಿಯೆಯನ್ನು ಪ್ರಾರಂಭಿಸಿತ್ತು. ಇದರಲ್ಲಿ ಹೈಟೆಕ್ ಡಿಫೆನ್ಸ್ ಮತ್ತು ಏರೋ ಪಾರ್ಕ್ ಕೂಡ ಸೇರಿಸಲಾಗಿತ್ತು. ಅರ್ಜಿದಾರರ ಪರಿಶೀಲನೆಯ ನಂತರ ಮಾರ್ಚ್ 5, 2024ರಂದು ಭಾರೀ ಕೈಗಾರಿಕೆ ಸಚಿವ MB Patil ಅವರ ನೇತೃತ್ವದಲ್ಲಿ ಬೋರ್ಡ್ ಸಭೆಯನ್ನು ನಡೆಸಲಾಯಿತು. ಇದರಲ್ಲಿ ಸಾಮಾನ್ಯ ಮತ್ತು SSL ಹಾಗೂ ST ವರ್ಗದ 43 ಅರ್ಜಿದಾರರಿಗೆ ಭೂಮಿಯನ್ನು ಹಂಚಿಕೆ ಮಾಡುವ ನಿರ್ಣಯವನ್ನು ತೆಗೆದುಕೊಳ್ಳಲಾಯಿತು. ಇದರಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಕೂಡ ಸೇರಿತ್ತು. ಮಾರ್ಚ್ 11, 2024ರಂದು ಈ ಟ್ರಸ್ಟ್ಗೆ 5 ಎಕರೆ ಭೂಮಿಯನ್ನು ಹಂಚಿಕೆ ಮಾಡುವ ಅಧಿಸೂಚನೆಯನ್ನು ಸಹ ಹೊರಡಿಸಲಾಯಿತು. ನಂತರ ಟ್ರಸ್ಟ್ 25 ಕೋಟಿ ರೂಪಾಯಿಗಳಿಗೆ ಈ ಭೂಮಿಯನ್ನು ಖರೀದಿಸಿತು. ಟ್ರಸ್ಟ್ ಪ್ರಕಾರ ಈ ಸಿವಿಕ್ ಅಮ್ಯುನಿಟಿ ಸೈಟಲ್ಲಿ ತರಬೇತಿ ಸಂಸ್ಥೆಗಳಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿ ಕೇಂದ್ರವನ್ನು ನಿರ್ಮಿಸಲಾಗುವುದು ಎಂದು ತಿಳಿಸಿದ್ದರು. ಸಿದ್ಧಾರ್ಥ ವಿಹಾರ ಟ್ರಸ್ಟ್ ಅನ್ನು ರಾಹುಲ್ ಖರ್ಗೆ ನಿರ್ವಹಿಸುತ್ತಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರ ಪತ್ನಿ ರಾಧಾಬಾಯಿ ಖರ್ಗೆ, ಎರಡನೇ ಮಗ ಮತ್ತು ಕರ್ನಾಟಕ ಸರ್ಕಾರದ IT ಸಚಿವ ಪ್ರಿಯಾಂಕ ಖರ್ಗೆ, ಕಲಬುರಗಿಯಿಂದ ಸಂಸದರಾದಂತಹ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯರಾದಂತಹ ರಾಧಾಕೃಷ್ಣ ಕೂಡ ಈ ಟ್ರಸ್ಟ್ನ ಸದಸ್ಯರಾಗಿದ್ದಾರೆ. ರಾಹುಲ್ ಖರ್ಗೆಗೆ ಅವರ ಅರ್ಹತೆ ಮತ್ತು ಟ್ರಸ್ಟ್ನ ಕಾರ್ಯದರ್ಶಿಗಳ ವಿಚಾರದಲ್ಲಿ ಭೂಮಿಯನ್ನು ನೀಡಲಾಗಿದೆ. ಹರಾಜು ಮತ್ತು ಟೆಂಡರ್ಗಳನ್ನು ಕೇವಲ ಕೈಗಾರಿಕೆ ಭೂಮಿಗೆ ಮಾತ್ರ ಹೊರತುಪಡಿಸಲಾಗುತ್ತದೆ. ಸಿವಿಕ್ ಅಮ್ಯುನಿಟಿ ಸೈಟ್ಗಳನ್ನು ಅರ್ಹತೆ ಆಧಾರದ ಮೇಲೆ ಹಂಚಿಕೆ ಮಾಡಲಾಗುತ್ತದೆ. ಇದರಲ್ಲಿ ಯಾವುದೇ ನಿಯಮಗಳು ಉಲ್ಲಂಘನೆ ಆಗಿಲ್ಲ ಎಂದು ಸಚಿವ MB Patil ತಿಳಿಸಿದರು.
A civic community site of 5 acres in Aerospace Park has been allocated to Siddharth Vihar Trust, where Rahul Kharge and other Kharge family members are the members of that trust. Rahul Kharge is an engineer. He has applied it for Center of Excellence and Training Institute. He has many feathers in his cap. UPSC rank holder. Then he's been awarded by DRDO also. He is capable. There were 6 applications, 2 or 3 for hotels and 1 for this one. And among the 6 application, he was the best. Not because he is scheduled caste, he could have even applied it in a general category also, probably he might have got it.
This is number one. And no concession, not even 1 rupee, as claimed by these people. 1 rupee concession also is not been given. Whatever is given to general allotment rate to general, which has been decided by the then BJP government, which is followed now also, is being carried. And the civic community sites, there is no concept of auction in civic community sites, whether from us or BDA or housing development. It's all by allotment in a committee. And I have made it a highest level committee and it has been deliberated. Out of 6 applications, he was the best, is given to him.
Rahul Kharge ಅವರ ಬಗ್ಗೆ ತಿಳಿಯದೆ ಯಾವುದೇ ಆಧಾರವಿಲ್ಲದೆ ಆರೋಪಗಳನ್ನು ಮಾಡಿದ್ದಾರೆ. ಸಿವಿಕ್ ಕಮ್ಯುನಿಟಿ ಸೈಟ್ಗಾಗಿ 43 ಅರ್ಜಿದಾರರಿಗೆ ಭೂಮಿ ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ಯಾವುದೇ ಅಕ್ರಮ ಅಥವಾ ಅನೈತಿಕತೆ ಇಲ್ಲ. ಗಾಳಿಯಲ್ಲಿ ಗುಂಡು ಹಾರಿಸಿದ್ರೆ ಏನ್ ಪ್ರಯೋಜನ ಬಂತು? ಯಾವ ಕಾನೂನು ಅಡಿಯಲ್ಲಿ ತಪ್ಪು ಇದೆ ಎಂದು ತೋರಿಸಲಿ, ಅದಕ್ಕೆ ನಾನು ಉತ್ತರ ಕೊಡುತ್ತೇನೆ. ವೈಯಕ್ತಿಕವಾಗಿ ಟೀಕೆ ಮಾಡುವುದು ಸರಿಯಲ್ಲ. ಬಿಜೆಪಿ ಅವರಿಗೆ ಕಾಮನ್ ಸೆನ್ಸ್ ಇಲ್ಲ. ದಾಖಲೆಗಳು ರಾಜ್ಯಪಾಲರ ಬಳಿಯೇ ಇದೆಯಲ್ಲ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿ ಎಂದು ಪ್ರಿಯಾಂಕ ಖರ್ಗೆ ಬಿಜೆಪಿ ಅವರಿಗೆ ಸವಾಲು ಹಾಕಿದರು.
ಸರ್, you cannot, ದಯವಿಟ್ಟು please understand, you cannot buy a CA site at discount. ಕೊಟ್ಟು ಆಯಿತು, ಸಬ್ಸಿಡೈಸ್ಡ್ ರೇಟಲ್ಲಿ ಕೊಟ್ಟಿದ್ದಾರೆ ಅಂದ್ಬಿಟ್ಟು KIADB ಅವರು ಕೊಟ್ಟಿದ್ದಾರಾ? ಈ ಟೆಂಡರ್ ಆಗಬೇಕಂತ ಯಾರು ಹೇಳಿದ್ರು ಇದೆ ಅಂತ? You cannot auction it. ಅದಕ್ಕೆ ನಾನು ಹೇಳಿದ್ನಲ್ಲ, BJP ಅವರಿಗೆ ಕಾಮನ್ ಸೆನ್ಸ್ ಇಲ್ಲ. They don't understand what is civic CA site. CA site auction ಮಾಡ್ತಾರಾ? ಅರ್ಜಿಗಳು ಹಾಕಿ ಕರೀತಾರೆ, ಇಂಡಸ್ಟ್ರಿಯಲ್ ಪ್ಲಾಟ್ಗಳಿಗೆ ಆಕ್ಷನ್ ಮಾಡ್ತಾರೆ. ಫಸ್ಟ್ ಆಫ್ ಆಲ್ ಈಗ ಫಸ್ಟ್ ನೀವು ಏನು ಹೇಳಿದ್ರು, ನೀವು ಲಾಯರ್ ಸಿಂಗ್ ಅವರು, ನಾರಾಯಣ ಸ್ವಾಮಿ ಅವರು ಏನು ಹೇಳಿದ್ರು, ನಾವು ಏರೋಸ್ಪೇಸ್ ಉದ್ಯಮಿಗಳ ಅಂತ ಕೇಳಿದ್ರು. ನಿನ್ನೆ ನಾನು ಸ್ಪಷ್ಟವಾಗಿ ಹೇಳಿದೆ, ಏರೋಸ್ಪೇಸ್ ಉದ್ಯಮಿಗಳಲ್ಲಪ್ಪ ನಾವು ಉದ್ಯಮಿಗಳಾಗಬೇಕಂದ್ರೂ ತೊಂದರೆ ಏನಿದೆ, it is legal only. CA site ಕೇಳಿದ್ದು ಫಾರ್ ಸ್ಕಿಲ್ ಡೆವಲಪ್ಮೆಂಟ್. ಈಗ ಇವಾಗ ಅಲ್ಲಿಂದ ನೀವು ಉದ್ಯಮಿಗಳಿಂದ ಇಟ್ಕೊಂಡು ಇವಾಗ CA ಸೈಟಿಗೆ ಬಂದಿದ್ದೀರ, ಹೆಂಗಂತ ಹೇಳಿದ್ರೆ ನಾವು ಉತ್ತರ ಕೊಡ್ಬೋದು. ದಿನ ಇದೇ ಹರಿಕತೆ ಹೇಳಿದ್ರೆ ಕೇಳಲ್ಲ ಯಾರು. ಈಗ ಎಲ್ಲಿ ಕಾನೂನು ಬಾಹಿರವಾಗಿ ಆಗಿದೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಪಾಯಿಂಟ್ ಟು ಪಾಯಿಂಟ್ ಉತ್ತರ ಕೊಡ್ಬೋದು. ಇಂಥ ದಾಖಲೆ ಕೊಟ್ಟಿದ್ದಾರ, ಆಯ್ತಪ್ಪ, ಇದಕ್ಕೆ ನಾವು ಉತ್ತರ ಕೊಡ್ಬೋದು. ಇಂಥ ನಿಯಮ ಉಲ್ಲಂಘನೆ ಆಗಿದೆಯಾ, ಉತ್ತರ ಕೊಡ್ಬೋದು. ಸುಮ್ಮನೆ ದಿನ ಬಂದು ಗಾಳಿನಲ್ಲಿ ಗುಂಡಾರಿಸಿದ್ರೆ ಏನು ಪ್ರಯೋಜನ? ವೈಯಕ್ತಿಕವಾಗಿ ಟೀಕೆ ಮಾಡ್ತಾಯಿದ್ರೆ ಏನು ಪ್ರಯೋಜನ?
ಇದು Daily Salar ನ ವಿಶೇಷ ಸುದ್ದಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.